ಇವತ್ತು ಕಟಾವು ಮಾಡ್ತಕ್ಕಂಥ ಸಂದರ್ಭದಾಗ ತಾವ್ ಯಾರು ಕೂಡ ಲಗಾಣಿ ಕೊಡಕ್ ಹೋಗ್ಬೇಡ್ರಿ. 4 ದಿನ ನಮ್ ಕಬ್ಬು ತಡೆದು ಹೋಗ್ಲಿ, ಒಂದು ವರ್ಷಕ್ಕಾದ್ದು 4 ದಿನಕ್ಕೆ ನಾವ್ ಯಾರು ಸಾಯುದಿಲ್ಲ. ಲಗಾಣಿ ಕೊಟ್ಟ ಕಬ್ಬು ಕಾರ್ಖಾನೆ ಮಾಲೀಕರ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ, ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡತ್ತು. ಕಾರ್ಖಾನೆ ಮಾಲೀಕರು ನೀವು ಬರೀ 20 ಕಿಲೋಮೀಟರ್ದಾಗ ಕಬ್ಬು ಹೋದ ನಮಗ 5-6 ವರ್ಷದಿಂದ ಬರೀ 3,000 ರೂಪಾಯಿ ರೇಟ್ ಕೊಡತ್ತೀರಿ.
ರಾಜ್ಯದಲ್ಲಿ ಸೆಪ್ಟೆಂಬರ್ 20ರಿಂದ ಕಬ್ಬಿನ ಕಾರ್ಖಾನೆ ಪ್ರಾರಂಭಿಸಲು ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿತ್ತು. ಆದರೆ ಯಾವುದೇ ಅಧಿಕೃತ ಬೆಲೆ ಘೋಷಣೆ ಮಾಡದೆ ಕಾರ್ಖಾನೆಗಳು ಪ್ರಾರಂಭವಾದ ಕಾರಣ ರೈತರು ಬೀದಿಗಿಳಿದು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಅಥಣಿ ಪಟ್ಟಣದ ವಿಜಯಪುರ ಸಂಕೇಶ್ವರ ರಾಷ್ಟ್ರೀಯ ಹೆದ್ದಾರಿ ತಡೆದು ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಕಾರ್ಖಾನೆಗಳು ಪ್ರಾರಂಭಕ್ಕೂ ಮೊದಲು ಪ್ರತಿ ಟನ್ 3,500 ರೂಪಾಯಿ ಬೆಲೆ ಘೋಷಣೆ ಮಾಡಿ ಆನಂತರ ಕಬ್ಬು ಕಟಾವು ಮಾಡುವಂತೆ ಒತ್ತಾಯಿಸಿದರು. ರೈತರು ಅರಬೆತ್ತಲೆಯಲ್ಲೇ ಮೂಲಕ ಬಾರುಕೋಲು ಚಾಟಿ ಬೀಸಿ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದರು.
ಕಾನೂನಂತ ಕಾನೂನು, ಕಾನೂನಂತ ಕಾನೂನು ಐತಿ. ಕಾನೂನು ಐತಿ. ಕಾನೂನು ಐತಿ. ಕಾನೂನಂತ ಕಾನೂನು, ಕಾನೂನಂತ ಕಾನೂನು. ದಯಮಾಡಿ ರೈತರೆಲ್ಲರೂ ಮಾನವ ಸರಪಳಿ ನಿರ್ಮಾಣ ಮಾಡಬೇಕು. ಸಂಪೂರ್ಣ ಗುಂಪು ಪಕ್ಷಕ್ಕೆ
ಹಳ್ಳಿ ಹಳ್ಳಿ ಒಳಗೆ ಕಟ್ಟಿ ಮೇಲೆ ಕೂತ್ಕೊಂಡು ಭಾಷಣ ಬಿಗಿತೀವಿ.
ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಚಳವಳಿಗೆ ಜೈ ಜವಾನ್. ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬು ನಿಗದಿ ಮಾಡದ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ. ಇವತ್ತು ನಾವು ಅಥಣಿ ಹಳ್ಯಾಳ ಕ್ರಾಸ್ದಲ್ಲಿ ಇವತ್ತ ಅಂಬೇಡ್ಕರ್ ಸರ್ಕಲ್ದಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ಸುಮಾರು 15 ದಿವಸದಿಂದ ನಿರಂತರವಾಗಿ ಕಬ್ಬು ಕಾರ್ಖಾನೆ ಮಾಲೀಕರ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ, ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡತ್ತು. ಇವತ್ತು ಕಾರ್ಖಾನೆ ಮಾಲೀಕರು ಇಲ್ಲಿವರೆಗೆ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಲಿಲ್ಲ. ಇವತ್ತು ಇಲ್ಲೇ ಮಹಾರಾಷ್ಟ್ರ ಪಕ್ಕದ ಅಮೀದವಾಡ ಕಾರ್ಖಾನೆಯವರ ಸುಮಾರು ಇಲ್ಲೇ ಕರ್ನಾಟಕ ರೈತರಿಗೆ ಒಂದು 100 ಕಿಲೋಮೀಟರ್ ಕಬ್ಬು ಒಯ್ತಾರೋ 3,410 ರೂಪಾಯಿ ನಾವು ಅಡ್ವಾನ್ಸ್ ಕೊಡ್ತು. ಆಮೇಲೆ ಅಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳು ಜಾಸ್ತಿ 200 ಕೊಟ್ಟರು ಕೂಡ ಕೊಡ್ತು ಅಂತೇಳಿ ಈಗ ನಾವು ನಿನ್ನೆ ಕರ್ನಾಟಕದ ಕಬ್ಬು ಒಯ್ಯಕ್ಕೆ ಅವ್ರಿಗೆ ಅವಕಾಶ ಮಾಡಿ ಸ್ವಾಗತ ಮಾಡಿಕೊಟ್ಟು, ಎಲ್ಲಿ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರು ನೀವು ಬರೀ 20 ಕಿಲೋಮೀಟರ್ದಾಗ ಕಬ್ಬು ಹೋದ 3500 ರೂಪಾಯಿ ಅಡ್ವಾನ್ಸ್ ಕೊಡಕ್ಕೆ ಏನ್ ಬ್ಯಾನಿ ಆಕೈತಿ ನಿಮಗ? ಇವತ್ತ ಅರ್ಥ ಮಾಡ್ಕೋಬೇಕು. ರೈತರ ಮೇಲೆ ಚೆಲ್ಲಾಟ ಆಡೋದು, ರೈತರ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡೋದು, ನಾವು ನಮ್ಮ ಬದುಕಿನ ಕೊಂದ ತಾವು ಶ್ರೀಮಂತ ಆಗ್ತಕ್ಕಂಥ ಚಟುವಟಿಕೆ ಆಗದದ್ಯ. ಕಾರ್ಖಾನೆ ಮಾಲೀಕರೆಲ್ಲ ಶ್ರೀಮಂತರಾಗತ್ತೀರಿ. ನಮಗ 5-6 ವರ್ಷದಿಂದ ಬರೀ 3000 ರೂಪಾಯಿ ರೇಟ್ ಕೊಡತ್ತೀರಿ. ನಮ್ಮ ಎಲ್ಲಾ ರೇಟ್ಗಳು 2ರಿಂದ 3 ಪಟ್ಟು ಹೆಚ್ಚಿಗೆ ಆಗ್ಯಾವ. ಕೂಲಿ ಹೆಚ್ಚಾಗೈತೆ. ಬಂಗಾರ ಕೂಡ ಇವತ್ತ 60-70 ಸಾವಿರ 6 ತಿಂಗಳಿದ್ದು 1,30,000 ಆಗೈತೆ. ನಾವ್ ಇಡೀ ರಾಜ್ಯದಾಗ ರೈತರು ಬಹುಸಂಖ್ಯಾತರದು. ನಮ್ಮ ಮಕ್ಕಳ ಮದುವೆ ಮಾಡಕ್ ಕಡ್ಡಾಯವಾಗಿ ಬಂಗಾರ ಬೇಕೇ ಬೇಕಾ. 2 ತೊಲಿ ಬೇಕಂದ್ರೆ 3 ಲಕ್ಷ ರೂಪಾಯಿ ಇವತ್ತು ರೊಕ್ಕ ಬೇಕು. ಎಲ್ಲಿ ತರುಣ್ ನಾವ? ಹೆಂಗ್ ಬದುಕುನು? ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ 60,000 ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಕ್ಕತಿ. ಕಾರ್ಖಾನೆಯವರ ಇವತ್ತ ನಾವು ಕಬ್ಬು ಕಳಿಸಿದಪ್ಪ ಅಂತಂದ್ರೆ ಅವ್ರು ಇಥನಾಲ, ಸ್ಪ್ರೀಟ್ ಹಲವಾರು ಇವತ್ತೆಲ್ಲ ರೆಡಿ ಮಾಡಿ ಅವ್ರು ಸಾವಿರಾರು ಕೋಟಿ ರೂಪಾಯಿ ಅವ್ರ ಲಾಭ ಮಾಡ್ಕೊಂಡು ಮತ್ತೊಂದು ಕಾರ್ಖಾನೆ ಕಟ್ತಾರೋ. ಕಬ್ಬು ಬೆಳಿತಕ್ಕಂಥ ರೈತ ಇವತ್ತು ಬೀದಿಗೆ ಬರತನು, ಆತ್ಮಹತ್ಯೆ ಮಾಡ್ಕೋತನು. ಇದನ್ನೆಲ್ಲ ಕೂಡ ಕಾರ್ಖಾನೆ ಮಾಲೀಕರ ಅಭ್ಯಾಸ ಮಾಡಿ ನೀವು ಅಷ್ಟೇ ಶ್ರೀಮಂತರಾಗುವುದಲ್ಲ, ನೀವು ನಮ್ಮ ಒಂದು ಶ್ರೀಮಂತರಾದ್ರೆ ಇವತ್ತು ನಿಮಗೆ ಎಂದೂ ಕೂಡ ಇವತ್ತು ದೇವ್ರು ಮೆಚ್ಚುದಿಲ್ಲ. ನಿಮ್ಮನ್ನು ಕೂಡ ಇವತ್ತು ಇಂದಿಲ್ಲ ನಾಳೆ ಪರಿಸ್ಥಿತಿ ಕೆಡ್ತೈತಿ. ಅದಕ್ಕಾಗಿ ಅರ್ಥ ಮಾಡ್ಕೊಂಡ ಈ ಸಲ 3500 ರೂಪಾಯಿ ತಕ್ಷಣ ನೀವು ಎಲ್ಲಾರು 1 ತಾರೀಕು ಒಳಗಾಗಿ ಏನಾರು ಘೋಷಣೆ ಮಾಡದೆ ಹೋದ್ರ 1 ತಾರೀಕು ಇಡೀ 14 ತಾಲೂಕದಾಗ ರಾಜ್ಯ ಹೆದ್ದಾರಿ ಇರ್ಲಿ, ರಾಷ್ಟ್ರೀಯ ಹೆದ್ದಾರಿ ಇರ್ಲಿ, ಇವತ್ತು ಲಕ್ಷಾಂತರ ಜನ ಕಬ್ಬು ಬೆಳೆಗಾರ ಬೀದಿಗೆ ಬಂದು ಹೋರಾಟ ಮಾಡ್ಬೇಕಾಕೈತಿ. ಇವತ್ತು ಜಿಲ್ಲಾ ಉಸ್ತುವಾರಿ ಕಡಕ್ಕಾಗಿ ಅವ್ರು ಅರ್ಥ ಮಾಡ್ಕೋಬೇಕು. ಇವತ್ತು ಕೂಡ ನಾವು ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಭೇಟಿಯಾಗಿ ಬಂದು ತಕ್ಷಣ ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡ್ಬೇಕು. ಕಬ್ಬಿನ ಬೆಲೆ ನಿಗದಿಯನ್ನು ಯೋಗ್ಯವಾಗಿ ಘೋಷಣೆ ಮಾಡ್ಬೇಕು. 3500 ರೂಪಾಯಿ ಕೊಡ್ಲೇಬೇಕು. ಇಲ್ಲೇ ಮಹಾರಾಷ್ಟ್ರದವ್ರು 3410 ಕೊಡತ್ತಾರೋ, 20 ಕಿಲೋಮೀಟರ್ದಾಗ 3500 ಕೊಡ್ಲೇಬೇಕು. ಕೊಡದ್ರೆ ಇವತ್ತು ಕಾರ್ಖಾನೆಯನ್ನು ಯಾವ ಕೂಡ ಪ್ರಾರಂಭ ಮಾಡುವಂತ ಪರಿಸ್ಥಿತಿಯೊಳಗೆ ರೈತರು ಇಲ್ಲ. ನಾವು ಕಬ್ಬ ಈಗಾಗಲೇ ನಮಗೆ ಮಳಿ ಪ್ರಾರಂಭ ಆಗೈತೆ, ಇನ್ನ 10 ದಿನ ನಮಗೆ ಏನೂ ಕೂಡ ತೊಂದರೆ ಇಲ್ಲ. ಅದಕ್ಕಾಗಿ ಕಾರ್ಖಾನೆ ಮಾಲೀಕರು ಉಡಾಪೆ ಮಾಡ್ದ ಬೆಲೆ ನಿಗದಿಯನ್ನು ಮಾಡ್ಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ, ಇವತ್ತು ರಾಜ್ಯದ ಮುಖ್ಯಮಂತ್ರಿ ಕೂಡ ಕಿತ್ತೂರಿಗೆ ಬರತ್ತಾರ. ಗಂಭೀರವಾಗಿ ರಾಜ್ಯದ ಮುಖ್ಯಮಂತ್ರಿ ಅರ್ಥ ಮಾಡ.
ಅದಕ್ಕ ಇಲ್ಲ ಶಿವ ಎಲ್ಲೆಲ್ಲಿ ಇಲ್ಲ, ಎಲ್ಲೆಲ್ಲಿ ಇಲ್ಲ ಒಂದು ಇದು ಐತಿ. ಚಂಡ ತೊಳೆದ ಮಾಡಿ ಕಾಲ ಅಂತ ಹೇಳ್ತಾರೆ. ಅದಕ್ಕ ಇವತ್ತಿರ್ತಕ್ಕಂಥ ಎಲ್ಲಾ ರೈತರು ಒಂದಾಗಿ ಒಂದು ಹೋರಾಟ ಮಾಡಬೇಕು.
ಹಲೋ, ನಮ್ಮ ಕಬ್ಬು ಬೆಳೆಗಾರರು, ರೈತರು ಈಗಾಗಲೇ ನಮ್ಮ ರಾಜ್ಯದ ವರಿಷ್ಠರು ಮತ್ತು ಜಿಲ್ಲೆಯ ವರಿಷ್ಠರು ನಮ್ಮ ಪೂಜ್ಯ ಶ್ರೀ ಶಶಿಕಾಂತ್.